ಹಾಯ್ ಫ್ರೆಂಡ್ಸ್, ಇದು ನಿಜವಾದ ಕತೆ, ನಮ್ಮ ಚಿಕ್ಕಪ್ಪನ ಮಗನ ಕತೆ. ಇಬ್ಬರು ಗಂಡು ಮಕ್ಕಳು, ಒಬ್ಬಳು ಹೆಣ್ಮಗಳು ಇರ್ತಾಳೆ. ಎಲ್ಲರಿಗೂ ಮದುವೆ ಆಗುತ್ತೆ. ಕುಮಾರ ಅಂತ ಅವರ ಹೆಸರು. ಹುಡುಗಿ ಎಲ್ಲರೂ ರಿಜೆಕ್ಟ್ ಮಾಡ್ತಾ ಇರ್ತಾರೆ ಅವರನ್ನು. ತುಂಬ ಕಷ್ಟಗಳನ್ನ ಅನುಭವಿಸಿ ಅವರು ಟೈಲರಿಂಗ್ನ ಕಲ್ತಿರ್ತಾರೆ. ಮತ್ತು ಒಂದು ಸಣ್ಣ ಸ್ವಂತ ಮನೆ ಕೂಡ ಮಾಡ್ಕೊಂಡಿರ್ತಾರೆ. ಹಾಗೋ ಹೀಗೋ ಹುಡುಗಿ ಸೆಟ್ ಆಗ್ತಾಳೆ. ಅವರ ಹೆಸರು ಬಂದು ಕಲ್ಯಾಣಿ ಅಂತ. ಕಾರಣ ಏನಂತ ಗೊತ್ತಾ? ಅವರಿಗೆ ಗೌರ್ಮೆಂಟ್ ಕೆಲಸ ಇರೋದಿಲ್ಲ. ಈಗಿನ ಕಾಲದ ಹೆಣ್ಣು ಮಕ್ಕಳು ಗೌರ್ಮೆಂಟ್ ಕೆಲಸ ಬೇಕು ಅಂತ ಹಠ ಹಿಡಿತಾರೆ. ಆದರೆ ಅವನು ತುಂಬ ಬ್ರಿಲಿಯಂಟ್. ಟೈಲರ್ ಕೆಲಸ ಮಾಡ್ತಾ ಸ್ವಂತ ಅಂಗಡಿ ಇಟ್ಕೊಂಡಿರ್ತಾನೆ. ಪ್ರತಿಯೊಂದು ಕೆಲಸದಲ್ಲೂ ತುಂಬ ವಿಶ್ವಾಸದಿಂದ ಮಾಡುತ್ತಾನೆ. ಅವನಿಗೆ ಇಷ್ಟ, ಎಷ್ಟು ಇಷ್ಟ ಅಂದರೆ ಈ ಕೆಲಸ ತುಂಬ ಇಷ್ಟ. ಮನೆಯಲ್ಲಿ ಕೊನೆ ಮಗನಾಗಿ ಅವರು ಇರ್ತಾರೆ. ತುಂಬ ಸುಂದರನಾಗಿರುವ ಕುಮಾರ ಮೂರು ವರ್ಷದ ಬಳಿಕ ಒಂದು ಹುಡುಗಿ ಸಿಗ್ತಾಳೆ, ಕಲ್ಯಾಣಿ ಎಂಬ ಹುಡುಗಿ. ಹುಡುಗಿ ತುಂಬ ಚೆನ್ನಾಗಿರ್ತಾಳೆ. ಇವನನ್ನು ನೋಡಿ ಇಷ್ಟಪಡ್ತಾಳೆ. ದಿನನಿತ್ಯ ಫೋನ್ ಮಾಡ್ತಾಳೆ. ಒಂದು ವಾರ ಕಂಟಿನ್ಯೂಸ್ ಫೋನ್ ಮಾಡಿ ಮಾತಾಡ್ತಿರ್ತಾರೆ. ಇಬ್ಬರು ತುಂಬ ಖುಷಿಯಾಗಿರ್ತಾರೆ. ಮನೆಯವರೆಲ್ಲ ಸೇರಿ ನಿಶ್ಚಿತಾರ್ಥ ಕೂಡ ಆಗುತ್ತೆ. ಇನ್ನೇನು ಮದುವೆ ಆಗುವ ದಿನಾಂಕ ಗೊತ್ತಾಗುತ್ತದೆ. ಅಷ್ಟು ಮದುವೆ ಎಂಬ ಖುಷಿಯಿಂದ ಹುಡುಗ ತುಂಬ ಕನಸು ಕಾಣ್ತಿರ್ತಾನೆ. ಅವನ ಸಂಭ್ರಮಕ್ಕೆ ಬೆಲೆನೇ ಇಲ್ಲ. ಒಂದು ದಿನ ಅವನು ಊಟ ಮುಗಿಸಿ ಹುಡುಗಿಗೆ ತನ್ನ ಕೈಯಿಂದ ಒಳ್ಳೊಳ್ಳೆ ಡ್ರೆಸ್ನ ಹೊಲಿಬೇಕೆಂಬ ಆಸೆಯಿಂದ ಅವಳಿಗೆ ಗಿಫ್ಟಾಗಿ ಕೊಡಬೇಕು ಅಂತಲೂ ಅವನ ಮನಸ್ಸಲ್ಲಿ ಆಸೆ ಇರುತ್ತೆ. ಅಷ್ಟು ಇಷ್ಟಪಡುವ ಆ ವ್ಯಕ್ತಿಗೆ ಮದುವೆ ಒಂದು ಕನಸಾಗಿ ಉಳಿಯುತ್ತೆ. ಗಂಡು ಮಗಳಾಗಲಿ ಹೆಣ್ಣು ಮಗಳಾಗಲಿ ಮದುವೆ ಅಂದರೆ ಎಷ್ಟು ಇಷ್ಟ ಇರುತ್ತೆ. ಆದರೆ ಅವ್ರ ಬಾಳಲ್ಲಿ ಮದುವೆ ಖುಷಿ ಇರುತ್ತೆ. ಆದರೆ ಅವರು ಅವತ್ತು ಅವಳಿಗಾಗಿ ಹೊಲಿಯೋ ಡ್ರೆಸ್ಸನ್ನು ಪೂರ್ತಿಗೊಳಿಸಲು ಟೈಲರ್ ಶಾಪ್ಗೆ ಹೋಗಿರ್ತಾರೆ. ಗಿಫ್ಟಾಗಿ ಕೊಡಬೇಕೆಂದು ಬಟ್ಟೆ ಹೊಲಿಯುವ ಖುಷಿಯಲ್ಲಿ ತಲ್ಲಣರಾಗಿರ್ತಾರೆ. ಆ ಖುಷಿಗೆ ತಡೆಯೋಕೆ ಆಗಲ್ಲ. ಹಾರ್ಟ್ ಅಟ್ಯಾಕ್ ಹಾಗೆ ಬಿಡುತ್ತದೆ. ಇವನ ಸಂತೋಷಕ್ಕೆ ಯಾರು ಕಣ್ಬಿತ್ತೋ ಗೊತ್ತಿಲ್ಲ. ಹೀಗೆ ಅವನ ಸಾವು ಬಂದೇ ಬಿಡ್ತು. ಅತಿಯಾದ ಸಂತೋಷನೇ ಅವನ ಸಾವಿಗೆ ಕಾರಣ ಆಯಿತು. ಅವ್ರ ತಂದೆ ತಾಯಿನ ನೋಡ್ಕೋತಿದ್ದ ಮಗ ಅಂದರೆ ಇವರೇನೆ, ಕುಮಾರ ಅಂತ. ಆದರೆ ಇವ್ರ ಸಾವು, ಇವ್ರಿಗೆ ಈ ಥರ ಸಾವು ಬರುತ್ತೆ ಅಂತ ನಮಗೆ ಗೊತ್ತಿರಲಿಲ್ಲ. ಒಳ್ಳೆ ಮಕ್ಕಳಿಗೆ ಆಯಸ್ಸು ಕಮ್ಮಿ ಅಂತ ಕೇಳಿದ್ದೀವಿ, ಆದರೆ ಇಷ್ಟು ಬೇಗ ಬಂದೇ ಬಿಡ್ತು. ಅತಿಯಾಗಿ ಯಾವ ಮಕ್ಕಳನ್ನೂ ತುಂಬ ಇಷ್ಟಪಡ್ತೀವಲ್ಲ, ಆ ಮಕ್ಕಳನ್ನೇ ನಾವು ಕಳ್ಕೊಳ್ಳೋ ಅಂಥ ಪರಿಸ್ಥಿತಿ ಬಂ ಈ ಕಾಲದ ಹೆಣ್ಮಕ್ಳಿಗೆ ಗಂಡು ಮಕ್ಕಳ ಆಸೆ ಗೊತ್ತಾಗಲ್ಲ. ಗೌರ್ಮೆಂಟ್ ಕೆಲಸನೇ ಬೇಕು, ದುಡ್ಡು ಬೇಕು ಅಂತ ಆಸೆ ಪಡ್ತಾರೆ. ಅವನಿಗೆ ಮದುವೆ ಆಗೋಷ್ಟರಲ್ಲಿ ಆಯಸನೇ ತೀರೋಯ್ತು. ಅವನು ಅಷ್ಟೊಂದು ಒಳ್ಳೆಯವನಾಗಿದ್ದೇ ಆ ರೀತಿ ಆಗಿತ್ತು ಅಂತ ಅನಿಸುತ್ತೆ. ಪಾಪ ಹುಡುಗಿ ತುಂಬ ಒಳ್ಳೆಯವಳು, ನಿಶ್ಚಿತಾರ್ಥ ಮಾಡ್ಕೊಂಡಿದ್ದ ಹುಡುಗಿ ತುಂಬ ಒಳ್ಳೆಯವಳು. ಆದರೆ ಅದ್ರ ಪರಿಸ್ಥಿತಿ ಏನಾಗಿದೆ ಅಂತ ನಿಮಗೆ ಹೇಳ್ತೀನಿ ಬನ್ನಿ.
ಪಾಪ ಆ ಹುಡುಗಿ ಒಬ್ಬ ಒಳ್ಳೆಯವಳು, ಬಡವರ ಮನೆ ಹುಡುಗಿ, ಬೇರೆ ಹೆಣ್ಣು ಮಕ್ಕಳು ಥರ ಅಲ್ಲ. ಅವಳು ತಂದೆ ಕುಡ್ಕ, ತಾಯಿಗೆ ಕಾಲು ಇರಲಿಲ್ಲ. ಅವಳಿಗೆ ಪ್ರತಿಯೊಂದು ಕಷ್ಟ ಸುಖ ಗೊತ್ತಿತ್ತು. ಆದರೆ ಆ ಹುಡುಗನ ಹತ್ರ ಅವಳು ಚೆನ್ನಾಗಿ ಇರುತ್ತಿದ್ದಳು. ಪಾಪ ಆ ಹುಡುಗಿಗೆ ಕಟುಕ ಗಂಡ ಸಿಕ್ಕಿದ್ದ. ಮದುವೆ ಆದ ಒಂದೇ ವಾರದಲ್ಲಿ ಅವಳನ್ನು ಬಿಟ್ಟೇ ಬಿಟ್ಟ. ಎಂಥ ಕರ್ಮ ನೋಡಿ, ಅವಳಿಗೆ ಏನಂತ ಅನುಭವಿಸ್ತಾಳೆ ಪಾಪ. ಗಂಡ, ಮಾವ, ಅತ್ತೆ ಯಾರೂ ಸರಿಯಿಲ್ಲ. ಕುಮಾರ ಚೆನ್ನಾಗಿ ಇದ್ದಿದ್ರೆ ಪಾಪ ಆ ಹುಡುಗಿ ಮದುವೆ ಆಗುತ್ತಿತ್ತು. ನೋಡಿ, ಜೀವನ ಎಷ್ಟು ಕಷ್ಟ ಅಲ್ವಾ? ಇದನ್ನು ಸಣ್ಣ ಕಥೆಯಾಗಿ ಮಾಡಿದ್ದೀನಿ. ಆದರೆ ಕುಮಾರ ಕೆಲಸಗಳನ್ನು ಮಾಡಿ ಅವನು ಕಷ್ಟಪಟ್ಟು ಟೈಲರ್ ಕೆಲಸ ಕಲಿತು ಅವನ ಪ್ರಯತ್ನ ಮಾಡಿ ಅವನು ಕೊನೆಯಲ್ಲಿ ಮದುವೆಯಾಕೆ ಆಗಬೇಕೆಂಬ ಆಸೆ ಇಟ್ಕೊಂಡಿರ್ತಾರಲ್ಲ, ತುಂಬಾ ಬೇಜಾರಾಗುತ್ತೆ ಈ ಕತೆ ಕೇಳಿ. ಎಲ್ಲರ ಹತ್ರ ಒಳ್ಳೆಯ ಹೆಸರು ತಗೊಂಡಿದ್ದ ಆ ಹುಡುಗ ಅವನು ಬೇರೆ ಯಾರೂ ಅಲ್ಲ, ನಮ್ಮ ಚಿಕ್ಕಪ್ಪನ ಮಗ. ಈ ಕತೆ ನಿಜವಾಗ್ಲೂ ನಡೆದಿರೋದು. Miss you Kumara. ಆ ಹುಡುಗಿಗೆ ಒಳ್ಳೆ ಜೀವನ ಸಿಗಬೇಕಾಗಿತ್ತು. ದೇವರ ಹಣೆ ಬರದಲ್ಲಿ ಏನು ಬರೆದಿದ್ದಾನೋ ಗೊತ್ತಿಲ್ಲ. ತುಂಬ ಕಷ್ಟ ಆಗ್ತಿದೆ ಈ ಕತೆನ ಕೇಳೋಕೆ. ನನ್ನ ಮುದ್ದು ತಮ್ಮ, ಮತ್ತೊಂದು ಜನ್ಮದಲ್ಲಿ ತಾಳಿ ನಿನ್ನ ಕನಸುಗಳೆಲ್ಲ ಪೂರ್ತಿಯಾಗಲಿ ಎಂದು ನಾನು ಆಶಿಸುತ್ತೇನೆ. ಈ ಕತೆ ನನ್ನ ತಮ್ಮನದೇ. ನಿಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು. ನನ್ನ ಸ್ನೇಹಿತೆಯ ಕತೆ ಇನ್ನೂ ಒಂದಿದೆ, ಅದನ್ನು ಮುಂದುವರಿಸುತ್ತೇನೆ. ಜೈ ಕರ್ನಾಟಕ ಮಾತೆ.